ಯಾವುದು ಸತ್ಯ? ಯಾರು ಶರಣರು? ಶರಣರ ಇಂಗಿತ ಏನಾಗಿತ್ತು? ಶರಣರ ಉದ್ದೇಶ ಏನಾಗಿತ್ತು? ಶರಣರ ದೃಷ್ಟಿ ಎಲ್ಲಿತ್ತು? ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಭಾಳ ವಚನ ಓದಬೇಕ್ರಿ ಅಣ್ಣವರೇ, ಭಾಳ ಸಮಯ ಕೊಡಬೇಕ್ರಿ, ಭಾಳ ದೊಡ್ಡ ಜ್ಞಾನಿಗಳಾಗಿರಬೇಕು, ಭಾಳ ಪಂಡಿತರಾಗಿರಬೇಕು. ಒಂದು ಕಡೆ ಯಾರೋ ಹೇಳ್ತಾರೆ, ಭಾಳ ದೊಡ್ಡ ದೊಡ್ಡ ಪಂಡಿತರಿಂದಲೇ, ಭಾಳ ದೊಡ್ಡ ದೊಡ್ಡವರಿಂದಲೇ, ಭಾಳ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರಿಂದಲೇ ಜಗತ್ತು ಹಾಳಾಗಿದೆ ಹೊರತಾಗಿ ಸಣ್ಣವರಿಂದ ಅಲ್ಲ ಅಂತ. ಹಾಗೆ ದೊಡ್ಡವರು ಅನ್ನುವ ಭ್ರಮೆಯಲ್ಲಿರುವಂಥವರಿಗೆ ನಾವು ಭ್ರಮೆಯನ್ನು ತುಂಬಿಸ್ತಾ ಇರುವಂಥವ್ರು ಸಣ್ಣವರೇನೆ. ನೀವು ದೊಡ್ಡವರು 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 ಅಂದ್ಕೊಂಡು ಅವರಿಗೆ ಬಲೂನನ್ನು ತುಂಬಿ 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 ಮೇಲೆ ಕೇರಿಸಿಬಿಟ್ಟವರು ನಾವೇ ಆಗಿದ್ದೀವಿ. ಅದಕ್ಕೆ ಈಗ ಸರಿ ಮಾಡಬೇಕಾಗಿರೋರು ನಾವೇ. ಅಂದರೆ ಏನಣ್ಣವರೇ, ನಮಗೆ ಒಂದಷ್ಟು ಅಂತರ ಸಾಕ್ಷಿ, ಅಂತರ ಮನ ಅಂತ ಇದೆ. ಆತ್ಮಸಾಕ್ಷಿ ಅಂತ ಕರಿತೀವಿ ನಾವು. ಏನೇ ಮಾಡಬೇಕಾದ್ರೂ ಈ ಆತ್ಮಸಾಕ್ಷಿ ನಮ್ಗೆ ಹೇಳತ್ತಿದ್ದು ಬೇಡ, ಇದರಿಂದ ತಪ್ಪಾಗತ್ತೆ ಅಂತ ಕೇಳಲ್ಲ ನಾವು. ಆತ್ಮಸಾಕ್ಷಿಯನ್ನು ಅರಿತು ಬದುಕಿದ ತನ್ನ ಬದುಕು ಎಂದಿಗೂ ಕೆಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಹಿರಿಯರು. ಆದರೆ ನಮಗೆ ಅವಕಾಶ ಇದೆ, ನಾನೊಬ್ಬ ಶರಣನಾಗಿ ಶಿವನನ್ನು ಪ್ರೀತಿಸಿ ಶಿವನನ್ನು ಪ್ರತ್ಯಕ್ಷಪಡಿಸಿ ಒಬ್ಬ ಶರಣನಾಗಿ ಸಾರ್ಥಕ ಜೀವನ ಮಾಡಬೇಕು ಅನ್ನುವ ಇಚ್ಛೆ ನಮ್ಮಲ್ಲಿ ಬಂದಿದೆ ಈಗ ಆಲ್ರೆಡಿ. ಆದರೆ ಯಾರ ಮಾತನ್ನು ಕೇಳೋದು? ಇದರಲ್ಲಿ ನೂರಾರು ಪಂಗಡಗಳ ಥರ ಕಾಣಿಸ್ತಾ ಇದೆ. ಒಂದು ವಚನಶಾಸ್ತ್ರ, ಒಂದು ಬಸವ ಧರ್ಮ, ಈಗ ಅನೇಕ ಅರ್ಥಗಳು ಅನೇಕ ದೃಷ್ಟಿಕೋನಗಳಲ್ಲಿ ಬಂದಾಗ ನಾನೊಬ್ಬ ಆಸಕ್ತ ಇರುವಂಥ ಹೊಸ ಯುವಕ ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು, ಇದು ಪ್ರಶ್ನೆ. ನನಗಿವ್ರ ಸಂಬಂಧಿಕರು ಇವರೆಲ್ಲ ಮೊದಲಿಂದ ಇದ್ದಾರೆ, ನಾನು ಇವ್ರ ಜೊತೆ ಇದ್ದು ಬಿಟ್ಟರೆ ಮುಗೀತು ಅಂತ ಅನ್ಕೊಂಡವ್ರು ಕೆಲವರು. ಬಹಳ ವರ್ಷದಿಂದ ಇವರು ಇದ್ರೊಳಗಿದ್ದಾರೆ, ಅದಕ್ಕೆ ಇವ್ರು ನಂಬ್ಕೊಂಡ್ಬಿಟ್ರೆ ಸರಿ ಅಂತ ಕೆಲವರು. ಇವರಿಬ್ಬರು ಮಾಡಿದ್ದಾರೆ, ಇವರಿಬ್ಬರು ನನಗಿಷ್ಟ ಇಲ್ಲ, ಮೂರನೇದವ್ರು ನನಗಿಷ್ಟ ಅಂತೇಳಿ ಹೋಗಿ ಅದ್ರ ಸೇರಿಕೊಂಡು ಸೇರಿದವರು ಇದ್ದಾರೆ ಕೆಲವರು. ಮತ್ತು ನಾನು ಎಲ್ಲಿ ಹೋಗಬೇಕು, ಇವ್ರ ಹತ್ರ ಇದ್ರ ಸಾಕ ಅಂದರೆ ಇಲ್ಲ. ಈಗಿರುವವರು ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಬಸವ ಧರ್ಮವನ್ನು, BASAVANNA ನವರನ್ನು, ಬಸವ ವಚನ ಸಾಹಿತ್ಯವನ್ನು ಸರಿಯಾಗಿ ಮುಟ್ಟಿಸುವಲ್ಲಿ ವಿಫಲ ಆಗಿದ್ದರಿಂದಲೇ ಇವತ್ತು ಎಲ್ಲ ಭಿನ್ನಮತ ಭುಗಿಲೆದ್ದಿರುವಂಥದ್ದು. ಆ ಸತ್ಯ ನಿಷ್ಠೂರತೆ, ಸತ್ಯ ಧರ್ಮ, ಸತ್ಯ ಶಿವಶರಣನಾಗುವಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಯಾರು ಮಾಡಿದಾರೋ ಅವರೆಲ್ಲರಿಗೂ ಕೂಡ ಒಂದು ಸಲ ಧನ್ಯವಾದವನ್ನು ಹೇಳೋಣ. ಅದಕ್ಕಾಗಿ ಯಾರು ಉಸಿರನ್ನು ಕೊಟ್ಟು, ಜೀವನ ಕೊಟ್ಟು ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸಿ ಹೋಗಿದಾರೋ ಅವರಿಗೆಲ್ಲರೂ ಕೃತಜ್ಞನಾಗಿರೋಣ. ಆದರೆ ಅವ್ರು ಹೇಳಿದ್ದೇ ಸತ್ಯ ಅಂತ ಅಲ್ಲೇ ನಿಂತ್ಕೊಳ್ಳಬಾರ್ದು. ಪ್ರಯತ್ನ ಮಾಡಿದ್ದಾರೆ, ಬಟ್ ಅವರ ಆಲೋಚನೆ ಮಟ್ಟಕ್ಕೆ ತಕ್ಕಂತೆ ಅದೇ ಸತ್ಯ ಆಗಿರ್ಬೇಕಂತ ಏನೂ ಇಲ್ಲ.
ಅದಕ್ಕಿಂತ ಸತ್ಯ ವಿಭಿನ್ನವಾಗಿ ಇರಬಹುದಲ್ಲ. ಇಲ್ಲ ಅಂದರೆ ಇಷ್ಟು ಯಾಕೆ ಈ ಧರ್ಮದಲ್ಲಿ ಗೊಂದಲಗಳಿರುತ್ತೆ? ಇದು ಅರ್ಥ ಮಾಡ್ಕೊಳ್ಬೇಕು. ನನಗೆ ಸಿಕ್ಕಂಗ ನಾನು, ಅವ್ರಿಗೆ ಸಿಕ್ಕಂಗೆ ಅವರು, ಇವ್ರಿಗೆ ಬೇಕಾದಂಗೆ ಇವರು BASAVANNA ಬಳಸ್ಕೊಳ್ಳೋದು, ಬಸವ ಧರ್ಮನ ಬಳಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ? ಸೂರ್ಯನನ್ನು ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಬಳಸ್ಕೊಳ್ತಾರೆ. ಕೆಲವರು ಸೋಲಾರಾಗಿ, ಕೆಲವರು ಇಸ್ತ್ರಿ ಮಾಡೋಕ್ಕೆ, ಕೆಲವರು ಫ್ರಿಜ್ಜಿಗಾಗಿ. ಸೋಲಾರ್ ಪವರ್ ಒಂದೇ, ಅದು ಒಂದು ವಿದ್ಯುತ್ತಾಗಿ ತಯಾರಾದ ಮೇಲೆ ಕೆಲವರು ಬಿಸಿ ಮಾಡೋಕ್ಕೆ, ಕೆಲವರು ತಣ್ಣಗೆ ಮಾಡೋಕ್ಕೆ, ಕೆಲವರು ಹರಿಯೋಕೆ, ಕೆಲವರು ಮುರಿಯೋಕೆ, ಕೆಲವರು ಕಟ್ ಮಾಡೋಕೆ, ಕೆಲವರು ಜೋಡಿಸೋಕೆ, ಯಾವುದಕ್ಕೆ ಬೇಕಾದರೂ ಬಳಸ್ಕೋಬೋದು ಆ ಪವರನ್ನು. ಹಾಗೆ ಈ ಶರಣರ ಶಕ್ತಿಯನ್ನು ಯಾರು ಹೆಂಗೆ ಬೇಕು, ಕೆಲವರು ಕತ್ತರಿಸೋದಕ್ಕೋ, ಕೆಲವರು ಜೋಡಿಸೋದಕ್ಕೋ, ಕೆಲವರು ಹರಿಯೋದಕ್ಕೋ, ಕೆಲವರು ಮುರಿಯೋದಕ್ಕೋ ಬಳಸ್ಕೊತಾ ಇದ್ದಾರೆ. ಆದರೆ ಇವರೆಲ್ಲರಿಗೂ ಕೂಡ ಶಿವನ ದರ್ಶನ, ಶರಣ ದರ್ಶನ ಆಗಿದೆ ಅಂತ ನನಗೆ ಯಾಕೋ ಅನ್ನಿಸ್ತಾ ಇಲ್ಲ. ನನ್ನ ವೈಯಕ್ತಿಕ ಹುಡುಕಾಟದ ಒಂದು ಪ್ರಭಾವದ ಅನುಭವದ ಆಧಾರದ ಮೇಲೆ ನಾನು ಚಿಂತನೆ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕೆ ಅಂತಂದರೆ ಹಿರಿಯರು ಹೇಳಿದ್ದೆಲ್ಲ ಸತ್ಯ ಅಲ್ಲ. ಇಷ್ಟು ವರ್ಷದಿಂದ ಮಾಡಿದ್ದಾರೆ, ಇವ್ರು ಹೇಳ್ಬಿಟ್ರೆ ಎಲ್ಲ ಪರ್ಫೆಕ್ಟ್ ಅಂತ ಏನೂ ಇಲ್ಲ. ಅದಕ್ಕಾಗಿ ವಚನಗಳನ್ನು ಒಂದು ಸಾಕ್ಷಿಯಾಗಿ ಇಟ್ಕೊಂಡಿದ್ದಾರೆ. ಅಲ್ಲಮ ಪ್ರಭುಗಳೇ ಹೇಳ್ತಾರೆ ಒಂದು ವಚನದಲ್ಲಿ. ಅಲ್ಲಮ ಪ್ರಭುಗಳ ವಚನ ಅಂತಂದರೆ ಅದು ಸುಮ್ಮನೆ ಏನಲ್ಲ. ಅಲ್ಲಮ ಪ್ರಭುಗಳ ಒಂದು ಮಾತು ಅಂದರೆ ಅದು ಸುಮ್ಮನೆ ಅಲ್ಲ. ಅವರ ಒಂದು ವಚನದ ಕುರಿತು ನಾವು ಬೆಳಕನ್ನು ಚೆಲ್ಲೋದಾದರೆ ಇವತ್ತು ಒಂದು ವಚನ ನೋಡೋಣ. ಅವರೇ ಹೇಳ್ತಾರೆ, ಆದ್ಯರಲ್ಲ ವೇದ್ಯರಲ್ಲ ಸಾಧ್ಯರಲ್ಲದ ಹಿರಿಯರು ನೋಡ. ಆದ್ಯರು ಅಲ್ಲ, ವೇದ್ಯರು ಅಲ್ಲ, ಸಾಧ್ಯರೂ ಅಲ್ಲ ಇವರು. ಇಂಥ ಹಿರಿಯರು ನೋಡ. ತನು ವಿಕಾರ, ಮನವಿಕಾರ, ಇಂದ್ರಿಯ ವಿಕಾರದ ಹಿರಿಯರು ನೋಡ. ಇವರೆಲ್ಲ ಹಿರಿಯರು. ಅದಕ್ಕೆ ಹಿರಿಯರು, ಇದಕ್ಕೆ ಹಿರಿಯರು, ವಿಕಾರಕ್ಕೆ ಹಿರಿಯರು ಇವರು. ತನು ವಿಕಾರ ಇದೆ, ಮನೋವಿಕಾರ ಇದೆ, ಇಂದ್ರಿಯ ವಿಕಾರ ಇದೆ, ಅದರಿಂದ ಬಹಳ ಹಿರಿಯರು ಇವರು. ಅದರ ಅನುಭವದಲ್ಲಿ ದೊಡ್ಡ ಹಿರಿಯರು ಇವರು. ಆದರೆ ಯಾರನ್ನ ಹಿರಿಯರು ಹಿರಿಯರಂತೀವಿ, ಅವರು ಸಾಧ್ಯರು ಅಲ್ಲ, ಅವರು ವೇದ್ಯರು ಅಲ್ಲ, ಅವರು ಆದ್ಯರು ಅಲ್ಲಪ್ಪ. ಆದ್ಯರು ಅಂದರೆ ಮುಂಚಿಗಲರು, ಹಿರಿಯರಂದರೆ ಎಷ್ಟು ಹಿರಿಯರು? ಈಗ ಒಂದು ಜನ್ಮಕ್ಕೆ ಹಿರಿಯರಾದರೆ ಸಾಕಾಗಿಲ್ಲ. ಆದ್ಯರಂದರೆ ಪೂರ್ತಿ ಮುನ್ನ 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 ಅಂತ ಏನು ಹೇಳ್ತಾರೆ ಎಲ್ಲ ಶರಣರು ಕೂಡ, ಅಂತ ಆದಿಯಲ್ಲಿ ಇರುವಂಥ ಆದ್ಯರಲ್ಲ ಇವರು. ಮತ್ತು ವೇದ್ಯರು ಅಲ್ಲ. ಎಲ್ಲರಿಗೂ ಲಭ್ಯವಾಗುವಂತಹ ರೀತಿಯಲ್ಲಿ ಎಲ್ಲರಿಗೂ ಸಮಾನವಾದಂಥ ಸತ್ಯವನ್ನು ತಿಳಿಸುವಂಥ ವೇದ್ಯರು ಅಲ್ಲ, ತಿಳ್ಕೊಂಡಿರೋರು ಅಲ್ಲ ಇವರು. ಸಾಧ್ಯರಲ್ಲದ ಸಾಧಿಸಿದವರು ಅಲ್ಲ, ತಿಳ್ಕೊಂಡಿರೋರು ಅಲ್ಲ ಇವರು, ಮೊದಲಿಗರು ಅಲ್ಲ. ಇಂಥ ಹಿರಿಯರು ನೋಡ, ಇವರು ಎಲ್ಲ ಬರೀ ತನು ವಿಕಾರ, ಮನವಿಕಾರ, ಇಂದ್ರಿಯ ವಿಕಾರದ ಹಿರಿಯರು ಇವರು ಅಷ್ಟೇ. ಶಿವಚಿಂತೆ ಶಿವಜ್ಞಾನಿಗಳ ಕಂಡಡೆ, ಶಿವಚಿಂತೆ ಶಿವಜ್ಞಾನಿಗಳ ಕಂಡಡೆ ಆಳವಾಡಿ ನುಡಿವರು ಗುಹೇಶ್ವರನರಿಯದ ಕರ್ಮಿಗಳು ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಇವ್ರು ದುಡ್ಡು ಮಾಡೋ ಹುಚ್ಚು, ಕೆಲವರಿಗೆ ಅಧಿಕಾರದಲ್ಲಿರೋ ಹುಚ್ಚು, ಕೆಲವರಿಗೆ ಜನ ಮಾಡೋ ಹುಚ್ಚು, ಹಣ ಮಾಡೋ ಹುಚ್ಚು, ಹೆಸರು ಮಾಡೋ ಹುಚ್ಚಿನಲ್ಲಿ ಬಿದ್ದು ದೊಡ್ಡ ದೊಡ್ಡ ಬಟ್ಟೆ ಹಾಕ್ಕೊಂಡು ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದು ದೊಡ್ಡ ದೊಡ್ಡ ಮೋಸಗಳನ್ನು ಮಾಡೋರು ಇವತ್ತು ಜಗತ್ತಿನಲ್ಲಿ ದೊಡ್ಡವರು ದೊಡ್ಡವರು ಅನ್ಸ್ಕೊಂಡಾರೆ, ಹಿರಿಯರು ಅನ್ಸ್ಕೊಂಡಿದ್ದಾರೆ. ಬರೀ ಇವು ಇಂದ್ರಿಯಕ್ಕೆ ವಶವಾಗಿರುವ ಹಿರಿಯರೇ ಹೊರತಾಗಿ ಇವು ಆದ್ಯವೂ ಅಲ್ಲ, ವೇದ್ಯವೂ ಅಲ್ಲ, ಸಾಧ್ಯವೂ ಅಲ್ಲ. ಇವರು ಎಂಥವ್ರು ಅಂದ್ರೆ ಶಿವಚಿಂತೆ ಶಿವಜ್ಞಾನಿಗಳ ಕಂಡಡೆ ಆಳವಾಡಿ ನುಡಿಯುವಂಥ ಒಂದು ಕರ್ಮಿಗಳು ಇವರು, ಗುಹೇಶ್ವರನ ಅರಿಯದ ಕರ್ಮಿಗಳು ಅಂತ ಹೇಳ್ತಾರೆ ಇವರಿಗೆ. ಇವಕ್ಕೊಂದು ಚಟ ಇದು. ಯಾರಾದರೂ ಒಂದು ಒಳ್ಳೇದು ಮಾಡ್ತಾರಂದ್ರೆ ಅದಕ್ಕೇನಾದರೂ ಒಂದು ಆಡ್ಕೊಳ್ಳೋದು ಒಂದು ಚಟ ಇವಕ್ಕೆ. ಯಾಕಂದ್ರೆ ತಾವು ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ, ತಾವು ಸಾಧಿಸಲ್ಲ, ಸಾಧಿಸೋರ್ನ ಕಂಡ್ರೂ ಆಗಲ್ಲ, ತಾವು ತಿಳ್ಕೊಳ್ಳಲ್ಲ, ತಿಳ್ಕೊಳ್ಳೋನ ಕಂಡ್ರೂ ಆಗಲ್ಲ ಇವರಿಗೆ. ಇಂಥ ಹಿರಿಯರನ್ನ ಕಟ್ಕೊಂಡು ಏನಾಗಬೇಕಾಗಿತ್ತು? ಹಿರಿಯರು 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 ಹೇಳಿದ್ರು ಅದಕ್ಕೆ ಮಾಡ್ತೀವಿ, ಹಿರಿಯರು ಹೇಳಿದ್ರು ಅದಕ್ಕೆ ಮಾಡ್ತೀವಿ, ಹಿರಿಯರು ಹೇಳಿದ್ರು ಅದಕ್ಕೆ ಮಾಡ್ತೀವಿ. ಏನು ಹಿರಿಯರು ಹೇಳಿರೋದು? ಏನು ಹೇಳಿದ್ದಾರೆ ಹಿರಿಯರು? ಅದಕ್ಕೆ ಅರ್ಥ ಇಲ್ಲ, ಅಮಾವಾಸ್ಯೆ ಇಲ್ಲ. ಬರೀ ಹಿರಿಯರು ಹಿರಿಯರು ಅಂತ ಹೇಳ್ಬಿಟ್ಟು ಮಾಡ್ತಾ ಹೋದರೆ ಇವು ಬರೀ ಇಂದ್ರಿಯ ಸುಖದ ಹಿರಿಯರುಗಳು, ಇಂದ್ರಿಯದ ವಿಕಾರದ ಹಿರಿಯರು ಅಷ್ಟೇ. ಇವು ಶಿವಚಿಂತೆ ಇದೆ ಇವಕ್ಕೇನಾದರೂ, ಶಿವಜ್ಞಾನ ಇದೆ ಇವ್ರಿಗೇನಾದರೂ, ಶಿವ ಅನುಭವ ಇದೆ ಇವ್ರಿಗೇನಾದರೂ, ಇವಕ್ಕೇನು ಬೇಕೇ ಇಲ್ಲ. ಸುಮ್ಮನೆ ಒಂದು ತಮಗೆ ತಿಳಿದಂಗೆ ಸಂಪ್ರದಾಯಗಳನ್ನ ಹಾಕ್ಕೊಂಡು ಹಿರಿಯರು ಹೇಳಿದ್ದು ಹಿರಿಯರು ಹೇಳಿದ್ದಂತ ಮಾಡ್ಕೊಂಡು ಬಂದಾರಲ್ಲ, ಹಿರಿಯರ ಮೇಲೆ ಎತ್ತಾಕಿಬಿಟ್ಟಾರಲ್ಲ, ಯಾರವ್ರು ಹಿರಿಯರು ಅಂತ ಕೇಳ್ತಿದ್ದಾರೆ. ಏನಾದರೂ ಒಂದು ಪದ್ಧತಿ. ನಾನು ಮೊನ್ನೆ ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವು ಎಂಥ ಮೂಢನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟಿದ್ದಾವೆ, ಎಷ್ಟು ಮೌಢ್ಯವನ್ನು ತುಂಬ್ಕೊಂಡ್ಬಿಟ್ಟಿದ್ದಾವೆ. ಇವತ್ತಿನ ಕಾಲಕ್ಕೆ ತಾವೇ ಜ್ಞಾನಿಗಳು ಅನ್ನೋ ರೀತಿಯಲ್ಲಿ, ತಾವೇ ಜಾತಿಯಲ್ಲಿ ಮೇಲು ಅನ್ನೋ ಥರದಲ್ಲಿ ಇದ್ದವರೇ ಇವತ್ತು ಎಷ್ಟು ಮೌಢ್ಯ ತುಂಬಿಕೊಂಡು ಕುಂತವೆ ಅಂದರೆ, ಮನುಷ್ಯ ಮನುಷ್ಯರಿಗೆ ಅವಮಾನ ಮಾಡುವಂಥ, ಮನುಷ್ಯ ಮನುಷ್ಯರಿಗೆ ಒಂದಷ್ಟು ಅಮಾನವೀಯವಾಗಿ ಅಸ್ಪೃಶ್ಯತನದಲ್ಲಿ ಬಂದು ಮೌಢ್ಯ ಆಚರಣೆಯಲ್ಲಿ ಇದ್ದುಕೊಂಡು ತಾವು ಮೌಢ್ಯದಲ್ಲಿರೋದಲ್ಲದೆ ಎಲ್ಲರನ್ನೂ ಏನೋ ಒಂದು ದೊಡ್ಡ ಸಾಧನೆ ಮಾಡಿಬಿಟ್ಟವ್ರಂಗೆ ತಮ್ಮನ್ನು ತಾವು ಬಿಂಬಿಸಿಕೊಂಡು ಎಲ್ಲರಿಗಿಂತ ಶ್ರೇಷ್ಠ ಅನ್ನಿಸ್ಕೊಳ್ಳುವಂಥ ನರಿಬುದ್ಧಿ ಉಳ್ಳವರು ಏನಿದಾರಲ್ಲ, ಅಂಥ ಹಿರಿಯರನ್ನ ಹಿರಿಯರನ್ನಕ್ಕಾಗತ್ತೇನೋ ಅಂತ ನೇರವಾಗಿ ಕೇಳ್ತಿದ್ದಾರೆ ಇಲ್ಲಿ. ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹಿರಿಯರಾಗಿದ್ದಾರೆ ಹೊರತಾಗಿ ಅವರು ಜನಗಳಿಗೆ ಉಪಕಾರ ಮಾಡುವಂಥ ಹಿರಿಯರಲ್ಲ ಅವರು. ಹಾಗಾಗಿ ನಿಜವಾದ ಹಿರಿಯರು ಯಾರು? ಶಿವಚಿಂತೆ ಮಾಡೋರು, ಶಿವಜ್ಞಾನದಲ್ಲಿರುವವರು.